ಮೇಡಮ್, ಇವತ್ತು ಹೆಣ್ಣು ಮಕ್ಕಳು ಅಡುಗೆ ಮನೆಗೆ ಮಾತ್ರ ಸೀಮಿತರಾಗಿದ್ರು ಆ, ಹಿಂದಿನ ಕಾಲದಲ್ಲಿ. ಸಂಸಾರ ಆಯ್ತು, ಮನೆ ಆಯ್ತು ಅಂತ, ಯಾಕಂದ್ರೆ ಅಷ್ಟೊಂದು ಅವ್ರಿಗೆ ಪ್ರೋತ್ಸಾಹ ಸಿಗ್ತಾ ಇರ್ಲಿಲ್ಲ. ಇವಾಗ ಆಟೋ ಓಡಿಸೋದಕ್ಕೂ ಸೈ ಅಂತ ಬಂದ್ಬಿಟ್ಟು ಉತ್ಸಾಹದಿಂದ ಬರ್ತಾ ಇದ್ದಾರೆ. ಅವರಿಗೆಲ್ಲ ಬೆಂಬಲವಾಗಿ, ಶಕ್ತಿಯಾಗಿ ಎಲ್ಲರೂ ಹೇಳ್ತಿರೋದು ನಿಮ್ಮ ಹೆಸರು. ಇವಾಗ ಏನ್ ಹೇಳ್ತೀರಿ ಅಂತ?
ಆ ಹೆಣ್ಮಕ್ಳು ಅಡುಗೆ ಮನೆಗೆ ಈಗಲೂ ಬೇಕು. ಅವರು ಅಡುಗೆ ಮನೆ ಬಿಟ್ಟು ಬನ್ನಿ ಅಂತ ನಾವು ಯಾವತ್ತೂ ಹೇಳಲ್ಲ.
ಹ್ಮ್ ಹ್ಮ್
ಆ ಅಡುಗೆ ಮನೆಯಲ್ಲಿ ಆರೋಗ್ಯ ಇದೆ, ಹೆಣ್ಮಕ್ಳೇ ಆರೋಗ್ಯನೂ ಕೂಡ ಕೊಡೋದು.
ಹ್ಮ್ ಹ್ಮ್
ಸೊ ಆರೋಗ್ಯದ ಜೊತೆಗೆ ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅವ್ರಿಗೆ ಬೇಕು, ತನ್ನ ಮೇಲೆ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಹೆಣ್ಮಕ್ಳಿಗೆ, ಎಷ್ಟೊಂದು ಜನ ಹೆಣ್ಮಕ್ಳು ನಮಗೆ ಕೆಲಸ ಬೇಕು ಕೆಲಸ ಬೇಕು ಅಂತಿರ್ತಿದ್ರು, ಆದ್ರೆ ಯಾರೂ ಓದಿರ್ಲಿಲ್ಲ, ಟೆಂತ್ ಕೂಡ ಪಾಸ್ ಮಾಡಿರ್ಲಿಲ್ಲ ಕೆಲವರು.
ಹ್ಮ್
ಅಂಥವ್ರಿಗೆ ಏನ್ ಕೆಲಸ ಕೊಡೋಕ್ಕಾಗತ್ತೆ?
ಹ್ಮ್
ಇದಂತೂ ಟೆಕ್ನಾಲಜಿ ಯುಗ ಇದು. ಇನ್ನೂ ನೀವು ಮನೆ ಕೆಲಸ ಮಾಡಿ ಅದ್ ಮಾಡಿ ಇದ್ ಮಾಡಿ ಅಂತ ಇದ್ರೆ ಈಗೆಲ್ಲ ಮಿಷಿನ್ಗಳೇ ಎಲ್ಲಾನು ಇದ್ ಮಾಡ್ತಾ ಇದ್ದಾರೆ, ರೀಪ್ಲೇಸ್ ಮಾಡ್ತಾ ಇರೋ ಕಾಲದಲ್ಲಿ ಮನೆ ಕೆಲಸ ಎಷ್ಟು ವರ್ಷ ಮಾಡಕ್ ಸಾಧ್ಯ ಅವ್ರಿಗೆ?
ಹ್ಮ್
ಒಂದು ಎಲ್ಲೋ ಒಂದ್ ಕಡೆ ಅವ್ರಿಗೆ ಸಾಕಾಗತ್ತೆ, ಆರೋಗ್ಯ ನೋಡ್ಕೊಳಕ್ಕಾಗಲ್ಲ. ಸೊ ಸುಮಾರು ಆಪರ್ಚುನಿಟಿ ಬೇರೆ ಇರೋದ್ರಿಂದ ನಮ್ಮ ಇವತ್ತೆಲ್ಲ ಹೆಣ್ಮಕ್ಳು ಆ ನಾವು ಬರೀ ಓದಿಲ್ಲ ಅಂದ ತಕ್ಷಣ ಬರೀ ಈ ತರ ಕೆಲಸಗಳು ಮಾಡ್ಬೇಕು ಅಂತಿಲ್ಲ, ಒಂದ್ ಸ್ವಲ್ಪ ಮುಂದುವರೆದು ತಮ್ಮ ಒಂದು ಸ್ಕಿಲ್ನ ಡೆವಲಪ್ ಮಾಡಿಕೊಂಡು ಈ ತರ ಒಂದು ಕೆಲಸನ ನಾವು ಆಟೋ ಓಡಿಸ್ಬೋದು, ಸ್ವಂತ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು, ಯಾರದೇ ಕೈ ಕೆಳಗೆ ಕೆಲಸ ಮಾಡೋದು ಇರಲ್ಲ ಅನ್ನೋ ಒಂದು ಭಾವನೆನೇ ಅವ್ರಿಗೆ ಈ ಆಟೋ ಡ್ರೈವಿಂಗಿಗೆ ಬರೋ ತರ ಮಾಡ್ತಾರೆ.
ಹ್ಮ್ ಹ್ಮ್ ಒಟ್ನಲ್ಲಿ ಎಷ್ಟು ಜನಕ್ಕೆ ನೀವು ತರಬೇತಿಯನ್ನ ಕೊಡ್ಬೇಕು ಅಂತ ಒಂದು ಉದ್ದೇಶ ಇದೆ?
ಬೆಂಗಳೂರಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಮಹಿಳಾ ಹೆಣ್ಣು ಮಕ್ಕಳನ್ನ ಆಟೋ ಚಾಲನೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಪರಿಕಲ್ಪನೆನ ಬಿ ಪ್ಯಾಕ್ ಹೊಂದಿರೋದು. ಈ ಪರಿಕಲ್ಪನೆ B B PAC Bangalore political action ಕಮಿಟಿಯಿಂದ ಶುರುವಾಗಿರೋದು. ಅದಾದ ನಂತರ ಇದು ಎಲ್ಲ ಕ್ಷೇತ್ರಗಳಲ್ಲಿ, ಮಲ್ಲೇಶ್ವರಂ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್, ಈ ಥರ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಮ್ಮಂಥ civic leaders, B PAC trained civic leaders ಎಲ್ಲ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಈ ಒಂದು ಮಹಿಳಾ ಆಟೋ ಚಾಲನಾ ತರಗತಿಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಲ್ಲೇಶ್ವರಮಲ್ಲಿ ನಾನು ಬಿ ಪ್ಯಾಕ್ ವತಿಯಿಂದ ಸಿ ಸಿವಿಕ್ ಲೀಡರ್ಶಿಪ್ ಪ್ರೋಗ್ರಾಮ್ ಮಾಡಿದ್ರಿಂದ ಇದು ಒಂದು ನನ್ನ ನನಗೆ ಬಂದ ಆಪರ್ಚುನಿಟಿ. ಜೊತೆಗೆ ಕೃಷ್ಣ ವೆಲ್ನೆಸ್ ನಾವೊಬ್ರು ಸದ ಫೌಂಡರ್ ಡೈರೆಕ್ಟರ್ ಮಿಮಿ ಪಾರ್ಥಸಾರಥಿ ಮೇಡಮ್ ಅವರು ಬಿ ಪ್ಯಾಕ್ ಮೆಂಬರ್ ಕೂಡ, ಅವರು ಮಲ್ಲೇಶ್ವರಂನ ಇಲ್ಲಿ ಹೆಣ್ಮಕ್ಳಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಮುಂದೆ ಬಂದರು. ಹಾಗೆ ನಮ್ಮ ಶಾಸಕರು ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರು ಅವರ ಒಂದು ನೇತೃತ್ವದಲ್ಲಿ ಅವ್ರದೇ ಕ್ಷೇತ್ರದಲ್ಲಿ ಅವರು ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ಎಲ್ಲ ಜನಾಂಗಕ್ಕೂ, ಎಲ್ಲ ಜಾತಿಗೂ, ಎಲ್ಲ ಸ್ತರದ, ಎಲ್ಲ ವಿಧದ ರೆಸಿಡೆಂಟ್ಸ್ಗೂ ಸಿಟಿಸನ್ಸ್ಗೂ ಮಾಡಿದ್ದಾರೆ. ಸ್ಪೋರ್ಟ್ಸ್ ಇರ್ಬೋದು, ಆರೋಗ್ಯ ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಮನೆ ಕೆಲಸದವ್ರು ಇರ್ಬೋದು, ಎಲ್ಲ ಥರದ ಜನಾಂಗಕ್ಕೂ ಸಮಾಜಕ್ಕೆ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಇದು ಕೂಡ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ನಾವು ನಡೆಸೋದು.
ಮುಂದಾಗಿದೆ.
ಒಟ್ಟಿನಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಜೀವನವನ್ನ ನಡೆಸೋದಕ್ಕೆ ಈ ತರಬೇತಿ ಒಂದು ರೀತಿಯಾಗಿ ಸಹಾಯಕ ಆಗುತ್ತೆ ಅಂತ. ಇವಾಗ ತುಂಬಾ ಹೆಣ್ಣು ಮಕ್ಕಳು ಹಿಂಜರಿತಾ ಇರ್ತಾರೆ, ಭಯ ಪಡ್ತಾ ಇರ್ತಾರೆ, ನಾವ್ ಹೇಗೆ ಆಟೋ ಕಲಿಯಕ್ಕಾಗುತ್ತೆ, ಓಡ್ಸಕ್ಕಾಗುತ್ತಾ, ನಮಗೆ ಇದು ಆಗುತ್ತಾ ಅಂತಿರ್ತಾರ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಇದು ಫಸ್ಟ್ ಆಫ್ ಆಲ್ ಈಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಅವ್ರಿಗೆ ಆ ಉತ್ಸಾಹ ಇರ್ಬೇಕು. ನಾವ್ ಮಾಡ್ತೀನಿ ಅನ್ನೋ ಉತ್ಸಾಹ ಇರೋರ್ಗೆ ನಾವು ಸಹಾಯ ಮಾಡ್ಬೇಕೇ ಹೊರತು ನನ್ ಕೈಲಿ ಆಗಲ್ಲ ಅಂತಂದವ್ರಿಗೆ ನಾವು ಒಂದ್ ಸ್ವಲ್ಪ ಟೈಮ್ ಕೊಟ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಆಗ ಅವ್ರೇನ್ ಮಾಡ್ತಾರೆ, ಬೇರೆಯವ್ರನ್ನ ನೋಡಿ ಪ್ರೋತ್ಸಾಹವನ್ನ ಪಡ್ಕೊಂತಾರೆ. ಸೊ ಆ ಥರ ನಮ್ ಕೈಲಿ ಆಗುತ್ತೋ ಇಲ್ವೋ ಅನ್ನೋರ್ಗು ನಾವ್ ಒಂದ್ ಸೆಷನ್ ಕರೆದು ಈ ತರ ಮಾಡಿರೋರ್ನ ನೀವು ನೋಡಿ ಅಂತ ಅವ್ರಿಗೆ ತೋರಿಸಿ ಅವ್ರಿಗೆ ಉತ್ತೇಜನವನ್ನ ಕೊಟ್ಟಿದ್ದೀವಿ. ಮತ್ತೆ ಅವರಿಂದನೇ ಬರ್ಬೇಕು ಈ ಒಂದು ಉತ್ಸಾಹ. ಈಗೆಲ್ಲ ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡಿ ಎಲ್ಲೋ ಮಕ್ ಹೆಣ್ಮಕ್ಳಲ್ಲಿ ಹುದುಗಿರುತ್ತೆ, ನಾನು ಯಾಕೆ ಮಾಡಬಾರ್ದು ಅಂತ. ಅದನ್ನ ಆಚೆ ತರೋಂಥ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಸೊ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ, ಇದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ ಆಟೋ ಡ್ರೈ ಆಟೋ ಓಡಿಸೋದು. ಅವ್ರಿಗೆ ಆಸೆ ಇರೋದ್ರಿಂದನೇ ಅವ್ರು ಮುಂದೆ ಬಂದಿದ್ದಾರೆ. ಯಾರು ಇಲ್ಲಿ ಬಲವಂತವಾಗಿ ಬಂದಿಲ್ಲ, ಆ, ಆಸೆ ಇರೋದ್ರಿಂದನೇ ಮುಂದೆ ಬಂದಿದ್ದಾರೆ.
ಇವಾಗ ಮಹಿಳಾ ದಿನಾಚರಣೆ ಅನ್ನೋದು ಹತ್ರ ಬರ್ತಿದೆ. ನಮ್ಮ ಹೆಣ್ಣು ಮಕ್ಕಳು ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ರಂಗದಲ್ಲೂ ತನ್ನದೇ ಆದಂತಹ ಸಾಧನೆಯನ್ನ ಮಾಡ್ತಾ ಇದಾರೆ. ಒಟ್ಟಾರೆಯಾಗಿ ಇದನ್ನೆಲ್ಲವನ್ನ ನೋಡಿದಾಗ, ಅಂದ್ರೆ ಹೆಣ್ಣು ಮಕ್ಕಳು ಇಷ್ಟೊಂದು ಧೈರ್ಯವಾಗಿ ಮುಂದೆ ಬರ್ತಾ ಇರೋದನ್ನ ನೋಡಿದ್ರೆ ನಿಮ್ಗೆ ಹೇಗ್ ಫೀಲ್ ಆಗುತ್ತೆ ಅಂತ?
ಮುಂದೆ ಹೆಣ್ಣು ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯ ಎಲ್ಲ ರಂಗದಲ್ಲೂ ಇದೆ. ಆ, ಏನು ಆ, ಹೆಣ್ಮಕ್ಳು ರಾಕೆಟ್ ಕೂಡ ಓಡಿಸ್ ರಾಕೆಟ್ ಲಾಂಛನದಲ್ಲೂ ಕೂಡ ಹೆಣ್ಮಕ್ಳು, ವಿಮಾನಯಾನ, ಅಂತರಿಕ್ಷ ಎಲ್ಲದರಲ್ಲೂ ಎಲ್ಲ ಆ, ತರದ ಒಂದು ವಾಹನಗಳನ್ನ ಹೆಣ್ಮಕ್ಳು ಓಡಿಸಿರೋದ್ರಿಂದ ಆಟೋನ ತುಂಬಾ ಕಡಿಮೆ ಹೆಣ್ಮಕ್ಳು ಓಡಿಸ್ತಾ ಇದ್ದಿದ್ದು ನಮಗೂ ನಿಮಗೂ ಗೊತ್ತಿರೋ ವಿಚಾರ. ಆದ್ರಿಂದ ಈ ಒಂದು ಈ ಒಂದು ಕೆಲ್ಸಕ್ಕೂ ಹೆಣ್ಮಕ್ಳು ಮುಂದೆ ಬಂದಿದ್ದಾರೆ ಅನ್ನೋದೇ ನಮ್ಗೆ ಇನ್ನೊಂದಷ್ಟು ಹೆಣ್ಮಕ್ಳಿಗೆ ಸಹಾಯ ಮಾಡ್ಬೇಕು ಅಂತ ಇದೆ. ಅದೇ ರೀತಿ there is no limit. ಇವ್ರು ಈ ಕೆಲಸ ಮಾಡ್ಬೋದು, ಅವರೇ ಕೆಲಸ ಮಾಡ್ಬೋದು ಅನ್ನೋ ಇದೇ ಇಲ್ಲ. ಹೆಣ್ಮಕ್ಳು ಎಲ್ಲ ಒಂದು ಫೀಲ್ಡಲ್ಲಿ ಇರೋದ್ರಿಂದ ಆಟೋ ಓಡ್ಸೋಕ್ಕೂ ಫಸ್ಟ್ ನನ್ಗೆ ಆಕ್ಚುಲಿ ಸಿಕ್ಕಿರ್ಲಿಲ್ಲ. ನಾನಿಲ್ಲಿ ಮಲ್ಲೇಶ್ವರಮಲ್ಲಿ ಶುರು ಮಾಡ್ತೀನಿ ಅಂತ ಹೇಳಿದಾಗ ನನಗೆ ರೆಸ್ಪಾನ್ಸು, ಓ ಇದು ತುಂಬಾ ಕಷ್ಟ, ನನ್ಗೆ ಎಲ್ಲಿಂದ ಹುಡುಕ್ಲಪ್ಪ ಇವ್ರನ್ನ ಅಂತ ಅನ್ನಿಸ್ತು. ಬಟ್ ನಾನು ನನ್ನ ಕೈಲಿ ಆಗಲ್ಲ ಅಂತ ಸುಮ್ಮನೆ ಕೂರ್ದೆ. ನಾನು ಕೆಲವು ಮಾರ್ಕೆಟ್ ಪ್ಲೇಸಸ್, ನಮ್ಮ ಮಲ್ಲೇಶ್ವರಂ ಫ್ಲವರ್ ಮಾರ್ಕೆಟ್ ಇರ್ಬೋದು, ಮತ್ತೆ ವೈಟ್ ಕ್ರಾಸ್ ಮಾರ್ಕೆಟ್ನ ಪ್ರತಿ ಅಂಗಡಿಗಳಿಗೆ ಹೋಗಿ ನನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟು ನಾವು ಆಟೋ ಡ್ರೈವರ್ಸ್ ಚಾಲನೆ ಕೊಡ್ತೀವಿ, ಆ, ಬರ್ತೀರಾ ಅಂತ ಕೇಳಿ ನನ್ನ ಕಾರ್ಡ್ ಕೊಟ್ಟು ಬಂದೆ. ಆ, ಏನಿಲ್ಲ ಅಂದ್ರೂ ಒಂದು ಇನ್ನೂರು ಇನ್ನೂರೈವತ್ತು ಕಾರ್ಡ್ ನಾನು ವಿತರಿಸಿದ್ದೀನಿ. ಆ ವಿತರಿಸ ವಿತರಣೆ ಮಾಡಿದ್ರಿಂದ ಬಂದಿರೋ ಒಂದು ಎನ್ಕ್ವೈರಿ ಇದು. ಯಾರು ನಂಗೆ ಮೊದಲು ಪರಿಚಯ ಇರಲಿಲ್ಲ. ಒಂದು ಹದಿನೈದು ದಿನದಿಂದ ನನಗೆಲ್ಲ ಇವ್ರು ಯಾರು ಅಂತಾನೆ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಪಾಪ ಅವರೆಲ್ಲರೂ ಕಾವೇರಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಇದು ಸಮಯ ಫೌಂಡೇಶನ್ ವತಿಯಿಂದ ನಾನು ಮಾಡ್ತಾ ಇರೋದು, ನಾನು ಹೋಗಿ ಸಂಪರ್ಕ ಮಾಡಿದ್ರಿಂದ ನನ್ನ ಹೆಸರು ಹೇಳ್ತಾ ಇದ್ದಾರೆ. ಇದು ವಿಪ್ಯಾಕ್ ವತಿಯಿಂದ, ಕೃಷ್ಣ ವೆಲ್ನೆಸ್ ವತಿಯಿಂದ, ಸಮಯ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಖುಷಿ ಆಗಿದೆ.
ವೀಕ್ಷಕರೇ, ಕಾವೇರಿ ಮೇಡಮ್ ಇವತ್ತು ಮಾರ್ಕೆಟ್ಗಳಲ್ಲಿ ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಆಟೋ ಓಡಿಸುವಂತಹ ನಾರಿಯರನ್ನ, ಅಂದ್ರೆ ಉತ್ಸಾಹವನ್ನ ಹೊಂದಿರುವಂತಹ ನಾರಿಯನ್ನ ಹುಡುಕಿಕೊಂಡು ಬಂದಿರುವಂತವರು ಕಾವೇರಿ ಮೇಡಮ್. ಹಾಗಾಗಿ ಇವರು ಆ ಎಲ್ಲ ಮಹಿಳಾ ಮಣಿಗಳಿಗೆ ಒಂದು ರೀತಿಯಾಗಿ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ, ಪ್ರೇರಣಾದಾಯಕವಾಗಿ ಅವರ ಬೆನ್ನ ಹಿಂದೆ ಶಕ್ತಿದಾಯಕವಾಗಿ ನಿಂತಿದ್ದಾರೆ. ಯಾಕಂದ್ರೆ ತುಂಬಾ ಕಷ್ಟ, ಯಾಕಂದ್ರೆ ಆಟೋವನ್ನ ಓಡಿಸುವುದು ನಾವು ತರಬೇತಿ ಕೊಡ್ತೀವಿ ಅಂದ ತಕ್ಷಣ ಯಾರು ಬರಲ್ಲ. ಅದು ಬೆಂಗಳೂರಿನಂತಹ ದೊಡ್ಡ ಸಿಟಿಯಲ್ಲಿ ಹುಡುಕೋದು ತುಂಬಾ ಕಷ್ಟ. ಆಮೇಲೆ ನಾವು ಬರ್ತೀವಿ, ನಾವು ತರಬೇತಿಯನ್ನ ಪಡಿತೀವಿ, ನಮ್ಮ ಜೀವನವನ್ನ ಸ್ವಾವಲಂಬಿ ಜೀವನವಾಗಿ ನಾವು ಆಗಿಸ್ಕೋತೀವಿ ಅನ್ನೋ ಅಂತ ಧೈರ್ಯದಿಂದ ಬರುವಂತಹ ಹೆಣ್ಣು ಮಕ್ಕಳು ಕಡಿಮೆ, ಅವರನ್ನ ಹುಡುಕಿಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಒಂದಷ್ಟು ಹೆಣ್ಣು ಮಕ್ಕಳು ಈ ತರಬೇತಿಯನ್ನ ಪಡೆಯುವುದಕ್ಕೆ ಬಂದಿದ್ದಾರೆ. ಇದರ ಹಿಂದಿನ ಶ್ರಮ ಕಾವೇರಿ ಮೇಡಮ್ ಇದೆ. ಹೀಗಾಗಿ ಅವರೆಲ್ಲರೂ ಕೂಡ ಕಾವೇರಿ ಮೇಡಮ್ ಅನ್ನುವಂತಹ ಹೆಸರನ್ನ ತುಂಬಾ ಚೆನ್ನಾಗಿ, ಆ, ಇದರ ಹಿಂದೆ ಶಕ್ತಿಯಾಗಿ ಬೆನ್ನೆಲುಬಾಗಿ ಕಾವೇರಿ ಮೇಡಮ್ ನಿಂತಿದ್ದಾರೆ. ಇದು, ಆ, ಈ ತರಬೇತಿ ಅನ್ನೋದು ಇದಕ್ಕೆ ಶುಭವಾಗಲಿ, ಸಕ್ಸಸ್ಫುಲ್ ಆಗಲಿ ಎನ್ನುವಂಥದ್ದು ನಮ್ಮದು ಕೂಡ ಆಶಯ ಆಗಿದೆ.
ಕಾರ್ಯಕ್ರಮವನ್ನ ನೋಡಿ, ಈ ಒಂದು ಕಾರ್ಯಕ್ರಮವನ್ನ ನೋಡಿ ಇನ್ನೂ ಯಾರಾದರೂ ಆಟೋ ಚಾಲನೆ ತರಬೇತಿ ಪಡ್ಕೊಳ್ಬೇಕು ಅನ್ನೋಗಿದ್ರೆ ಈ ಇದೇ ಕಾರ್ಯಕ್ರಮದಲ್ಲಿ ನಮ್ಮ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೊಂದಷ್ಟು ಮಹಿಳಾ ಆಟೋ ಚಾಲಕರನ್ನ ನಾವು ತರಬೇತಿಯನ್ನು ಕೊಡಕ್ಕೆ ರೆಡಿ ಇದ್ದೀವಿ.
Thank you madam.